ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಸಂಡೇ ಸ್ಪೆಷಲ್ ಏನಿವತ್ತು, ಏನ್ ವಿಶೇಷ ನಿಮ್ಮ ಮನೆಗಳಲ್ಲಿ? ನೋಡಿ, ನಾವು ಮುಖ ತೊಳೆದಂಗೆ ಕುತ್ಕೊಂಡ್ಬಿಟ್ಟಿದೀವಿ ವಿಡಿಯೋ ಮುಂದೆ. ಸೊ ಲೇಜಿ ಅಂತಾನೆ ಹೇಳ್ಬೋದು. ಲೇಜಿ ಸಂಡೇ ಸ್ಟಾರ್ಟ್ ಆಗಿದೆ. ಸೊ ನನ್ನ ಡೇ ಒಂದ್ ಸ್ವಲ್ಪ ಬ್ಯುಸಿ ಆಗಿರುತ್ತೆ. ಯಾಕೆ ಅಂತಂದ್ರೆ ಸ್ವಲ್ಪ ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಹಸ್ಬೆಂಡ್ ಮನೆಗೆ ಹೋಗ್ಬೇಕು. ಯಾಕೆ ಏನು ಅಂತೆಲ್ಲ ಮುಂದಿನ ವ್ಲಾಗ್ಸ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಅಂಡ್ ಸಂಡೇ ಸ್ಪೆಷಲ್ ಏನು ಅಂತ ಕೇಳೋದಾದ್ರೆ ಪುಳಿಯೋಗರೆ. ನಮ್ಮಮ್ಮ ಇವತ್ತು ಪುಳಿಯೋಗರೆ ಮಾಡಿದ್ದಾರೆ. ಸೊ ಅದನ್ನೇ ತಿನ್ಕೊಂಡು ಮಕ್ಕಳಿಬ್ರು ಫ್ರೆಶ್ನಪ್ ಆಗಿದ್ದಾರೆ. ನಾನು ಸಹ ಸ್ವಲ್ಪ ಫ್ರೆಶ್ನಪ್ ಆಗಿ ಟಿಫನ್ ಮಾಡಿಕೊಂಡು ಸ್ವಲ್ಪ ಕೆಲಸ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಹೊರಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. Thank you. ಬನ್ನಿ, ಇವಾಗ ನಾನು ಸ್ವಲ್ಪ ಎಲ್ಲ ಎತ್ತಿಟ್ಕೊಂಡು ಹೊರಡ್ತೀನಿ ನಾನು. ಸೊ
ಏನದು ಏನದು? ಸೈಡಿಗೆ ಬಾ ಚಿನ್ನಿ, ಬೀಳ್ತೀಯಾ? ಸರಿ, ಇವಾಗ ಹೇರ್ ಕಟ್ ಮಾಡಿಸ್ಕೊ ನಡಿ ಚಿನ್ನಿ. ಬಾಮ್ಮ ಇಲ್ಲಿ. ಓಡ್ ಓಡ್. ಬೀಳ್ತೀಯ ಬೀಳ್ತೀಯ, ನಡಿ. ಅಲ್ಲಿ ಹೇರ್ ಕಟ್ ಮಾಡಿಸ್ಬೇಕು ನಡಿ, ಕಟಿಂಗ್ ಮಾಡಿಸ್ಬೇಕು ನಡಿ. ಎಲ್ಲಿ ಹೋಗ್ತಾ ಇದೀಯಮ್ಮ? ಯಾರ ಮನೆಗೆ? ದಿಯಾ ಮನೆಗಾ? ಅಯ್ಯೋ, ಬ್ಯಾಗು ಎಲ್ಲಾದರೂ ಹೋಗ್ಬೇಕಂದ್ರೆ ಜೋಡಿಸ್ಕೊಳ್ಳೋದು ಕಷ್ಟ, ತಿರ್ಗಾ ಎತ್ತಿಡೋದು ಕಷ್ಟ, ಹಿಂಸೆ ಅದೊಂಥರ ಅಲ್ವಾ ಚಿನ್ನಿ?
ನಾನು ಇವಾಗ ದಿಯಾಮನೆಗೆ ಹೋಗ್ಬೇಕು.
ಏನಕ್ಕೆ?
ಯಾಕ?
ಯಾಕೆ?
ನಂಗ್ ಜ್ವರ ಇಲ್ಲ ಅದಕ್ಕೆ.
ಹಾಂ?
ಜ್ವರ ಇಲ್ಲ ಅದಕ್ಕೆ ದಿಯಾಮನೆಗೆ.
ಹೌದಾ? ಇವೆಲ್ಲ ಎತ್ತಿಟ್ಕೊಂತೀಯ ಬೇಗ ಬೇಗ?
ಹ್ಞೂ.
ಹ್ಞೂ, ಸರಿ, ಎತ್ತಿಟ್ಕೊ.
ನಾನೆಲ್ಲ ಕಿವಿಯೆಲ್ಲ ಎತ್ಕೋಬೇಕು ಬೇಡ.
ಹ್ಞೂ, ಏನು?
ಕಿವಿಯೆಲ್ಲ ಎತ್ಕೋಬೇಕು.
ಕ್ರೀಮು?
ಹ್ಞೂ.
ಹ್ಞೂ, ಸರಿ.
ಬಾಯ್.
ಹ್ಞೂ, ಬಾಯ್. ನಾನೇನು ಬರೋದು ಬೇಡವಾ? ಹಾಂ, ನಾನು ಇಲ್ಲೇ ಇರಲಾ? ಗುಂಡ?
ಗುಂಡನು ಬರ್ತಾನೆ, ಇಲ್ಲ ನೀನೇ ನಾನು ಇಟ್ಕೊಂಡು ಬರ್ತೀನಿ.
ಹ್ಞೂ, ಸರಿ ಸರಿ, ಆಯ್ತು ಆಯ್ತು ಆಯ್ತು.
ಬಟ್ಟೆ ಎಲ್ಲ ಇಟ್ಕೋಬೇಕಿದೆಲ್ಲ.
ಹ್ಞೂ, ಏನದು?
ಸಾಕ್ಸ್ ಇಟ್ಕೋಬೇಕಲ್ಲ, ಒಂದು ಬೇಕಲ್ಲ.
ಓ, ಎಲ್ಲ ನೋಡಿ, ಇವಳೆ ಎಲ್ಲ ಎತ್ತಿಟ್ಕೊಂತ ಅವಳೆ ನೀಟಾಗಿ. ನಿನ್ನ ಬಟ್ಟೆ ನೀನೇ ಎತ್ತಿಕೊಳ್ಳಮ್ಮ.
ಇರು, ನಾನು ಎತ್ಕೊಂತೀನಿ.
ಹ್ಞೂ.
ನಾನು ಇದು ಇಟ್ಕೊಂತೀನಿ ಕಣ್.
ಹ್ಞೂ, ಸರಿ. ನಂದೇನು ಬೇಡವಾ ಬಟ್ಟೆ?
ನಿಂದೆ ಎತ್ಕೊಂತೀನಿ.
ಹಾಂ, ಸರಿ, ಬೇಗ ಬೇಗ ಎತ್ತಿಟ್ಕೊ. ಯಾರಿದ್ದಾರೆ ದಿಯಾ ಮನೇಲಿ?
ಹಾ?
ಯಾರ್ಯಾರು ಇರೋದು?
ಅದಕ್ಕೆ ಮಾತಾಡ್ಸ್ಕೊಟ್ಟೆ.
ಹಾಂ, ಆಮೇಲೆ?
ಆಮೇಲೆ ಸೀನಪ್ಪ.
ಆಮೇಲೆ?
ಅವರೆಲ್ಲ ಖುಷಿ ನೋಡಿ ನನ್ನ.
ಹೌದಮ್ಮ, ನೀನು ನೋಡಿ ಖುಷಿ ಪಡ್ತಾರೆ ಎಲ್ಲರೂ. ಆಮೇಲೆ
ಚೋಟನೇ ಬರತ್ತೆ ನೋಡತ್ತ.
ಹ್ಞೂ
ಖುಷಿ ಚೋಟಿ ಬರ್ತಾರೆ.
ಹ್ಞೂ ಹ್ಞೂ
ಹಿಂದಂದ್ರೆ ಹಿಂದೆ ಅಂದ್ರೆ ನಂಗೆ ನೋಡಿ.
ನೋಡಿ ನೋಡಿ ಹೆಂಗೆ ಎತ್ತಿಟ್ಕೊಂತಾವಳೆ ನೋಡಿ, ಎಲ್ಲ ತುರುಕ್ತಾವಳೆ.
ಯಾರ?
ನಾನು ಮರ್ಚಿರೋದೇ ಇವಳೆಲ್ಲ ತುರ್ಕೊಂತಾವಳೆ. ನೀಟಾಗಿ ಇಟ್ಕೋಬೇಕು ಚಿನ್ನಿ.
ಹ್ಞೂ.
ಹ್ಞೂ, ಆಯಿತಾ ಬ್ಯಾಗ್ ಪ್ಯಾಕಿಂಗು? ಹ್ಞೂ, ಆಯ್ತಮ್ಮ.
ಇದು ಇದೆಲ್ಲ ಎತ್ಕೊತೀನಿ.
ಹ್ಞೂ, ಸರಿ ಆಯಿತು.
ಈಗ ಮುಚ್ಚಿರ್ತೀನಿ.
ಇವಾಗ ನಾವು ಹೇರ್ ಕಟ್ ಮಾಡ್ಸೋಕೆ ಹೋಗಬೇಕು, ಬೇಗ ಬೇಗ ಬಾ, ಟೈಮ್ ಆಯಿತು.
ಇದೆಲ್ಲ ಇಟ್ಟಿಬಿಡ್ತೀನಿ.
ಹ್ಞೂ, ಆಯ್ತು, ಎತ್ತಿಡಮ್ಮ. ಹ್ಞೂ, ನೋಡಿದ್ರಾ ಫ್ರೆಂಡ್ಸ್ ಹೆಂಗೆ ಎತ್ತಿಟ್ಕೊಂತವಳೆ ಎಲ್ಲ, ಫುಲ್ ಎಕ್ಸೈಟ್ಮೆಂಟ್ ಅವಳಿಗೆ ದಿಯಾ ಮನೆ ಅಂದರೆ. ಹ್ಞೂ, ನಿನ್ನ ಕ್ರೀಮು
ಹ್ಞೂ.
ನೀಟಾಗಿ ಇಡ್ಬೇಕು ಚಿನ್ನಿ. ಹ್ಞೂ ಹ್ಞೂ, ಎಲ್ಲ ಇಟ್ಕೊಳ್ಳಮ್ಮ, ಜಾಣ ಮರಿ ನೀನು. ಆಯಿತಾ?
ಎಲ್ಲ ಇಟ್ಕೊಂತೀನಿ.
ಹಾಂ ಸರಿ. ನೋಡಿ ನೋಡಿ ಎಲ್ಲ ಹೆಂಗೆ ಎತ್ತಿಟ್ಕೊಂತವಳೆ ಹುಷಾರಾಗಿ. ನನ್ನ ಬಟ್ಟೆ ಇಲ್ಲಮ್ಮ?
ಇರು, ನಿನ್ ಬಟ್ಟೆನ ಇಟ್ಕೊಂಡಿದ್ದೀನಿ.
ಹಾಂ, ಆಯ್ತಾ?
ಎತ್ಬೇಕಿಲ್ಲ ಇದು.
ಹ್ಞೂ ಹ್ಞೂ ಹ್ಞೂ, ಸರಿ, ಬಾಯ್.
ಇಲ್ಲ, ಇದು ಇದು ಇಡ್ತೀನಿ.
ಹ್ಞೂ, ಯಾರಮ್ಮ ನಿಂಗೋಸ್ಕರ ಕಾಯ್ತಾ ಇರೋದು?
ಇನ್ನೊಂದು ಇಡ್ತೀನಿ.
ಹಾಂ, ಯಾರು ಸುಶೀಲಮ್ಮ ಅಂದ್ರೆ?
ಸುಶೀಲಮ್ಮ. ಓಡಿದೆ.
ಯಾರು?
ಅವ್ರು ಬಂದಿದ್ದ
ಹ್ಞೂ ಸರಿ.
ನಾನು ಎತ್ತಿಕೊಳ್ಳು.
ಅಮ್ಮ, ಏನ್ ಚಿನ್ನಿ ಹಿಂಗೆಲ್ಲ ಎತ್ತಿಟ್ಕೊಂತ ಇದ್ಯಾ? ಆಯ್ತಾ ನಿಂದೆಲ್ಲ?
ಇದು.
ಸರಿ ನಡಿ, ಆಯ್ತು, ಟೈಮ್ ಆಯ್ತು. ಏ ಫಸ್ಟ್ ಇವಾಗ ಕಟಿಂಗ್ ಮಾಡ್ಸಕ್ ಹೋಗ್ಬೇಕು ನಡಿ.
ಮಗಳಿಗೆ ಕಟಿಂಗ್ ಮಾಡಿಸ್ಬೇಕು ಅಂದ್ರೆ ಎಲ್ರಿಗೂ ಭಯ. ಯಾಕೆ ಅಂತಂದ್ರೆ ಅವಳು ತುಂಬಾ ಹಠ ಮಾಡ್ತಾಳೆ, ಮಾಡ್ಸಲ್ಲ ಹೇರ್ ಕಟ್ಟು ಅಂತ ಹೇಳಿ. ಸೊ ನಾವೇ ಒಂದ್ ಕಟಿಂಗ್ ಹೇಳಿದ್ರೆ ಆ ಪಾರ್ಲರ್ ಅವರೇ ಒಂದ್ ಕಟಿಂಗ್ ಮಾಡ್ಬಿಟ್ರು. ಫೈನಲ್ ಆಗಿ ನಮ್ಮ ಅಪ್ಪಂಗಂತೂ ಇಷ್ಟನೇ ಆಗ್ಲಿಲ್ಲ. ಅವಳಿಗೆ ಬಾಯ್ ಕಟಿಂಗ್ ಮಾಡಿಸ್ಬೇಕಂತ ಇದ್ದಿದ್ದು, ಸ್ವಲ್ಪ ಶಾರ್ಟ್ ಆಗಿರ್ಲಿ ಅಂತ ಹೇಳಿ. ನಮ್ಮ ಅಪ್ಪಂಗಂತೂ ಬೇಜಾರಾಗ್ಬಿಟ್ರು ಅವಳು ಹೇರ್ ಕಟ್ ನೋಡಿ. ನೀವ್ ನೋಡ್ಬಿಟ್ಟು ಹೇಳಿ ಹೆಂಗಿದೆ ಚಿನ್ನಿ ಹೇರ್ ಕಟ್ಟು ಅಂತ. ಸೊ ನಾವೊಂಥರ ಅನ್ಕೊಂಡ್ರೆ ಅವ್ರೊಂಥರ ಮಾಡ್ಬಿಟ್ರು.
ಚಿನ್ನಿ ಫೈನಲಿ ಕಟ್ಟಿಂಗ್ ಮಾಡಿಸಿದಾಳೆ, ಬಟ್ ಇನ್ನೂ ಹೇರ್ ವಾಶ್ ಮಾಡಿಲ್ಲ, ಅದಾದ್ಮೇಲೆ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನಮ್ಮಪ್ಪ ಔಷಧಿ ತರಕ್ಕೆ ಹೋಗಿದ್ದಾರೆ, ನೆಗಡಿ ಔಷಧಿ ಖಾಲಿ ಆಗಿತ್ತು ಅವಳದು. ಸೊ ಹಾಗಾಗಿ ಎಮರ್ಜೆನ್ಸಿಗೆ ಇರಲಿ ಅಂತ ಹೇಳಿ.
ಫಂಕ್ಷನ್ಗೆ. ಬಾಯ್.
ಬಾಯ್. ಕಾಲು.
ಬಾಯ್.
ಆ ಬಾಯ್.
ಹಾ, ಕೂಗು. ಗುಂಡು ನಿಂತ್ಕೋಬೇಕಲ್ಲ, ಕೂಗಮ್ಮ. ಕ್ಯಾಶ್ ಹೋಗು.
ಸೊ ಫೈನಲಿ ಮನೆಗೆ ಬಂದು ಸ್ವಲ್ಪ ಬೆಡ್ ಸ್ಪ್ರೆಡ್ ಎಲ್ಲ ಹಾಕ್ತಾ ಇದೆ. ನಾವಿಲ್ಲ ಅಂತಂದ್ರೆ ಯಾರು ನಮ್ಮ ರೂಮಿಗೆ ಹೋಗೋದು ಇಲ್ಲ, ಕುತ್ಕೊಳ್ಳೋದು ಇಲ್ಲ, ಖಾಲಿ ಖಾಲಿ ಅನಿಸ್ತಾ ಇರುತ್ತೆ. ಅವ್ರು ಇದ್ದಾಗ ಫುಲ್ಲು ಒಂಥರ ಎನರ್ಜಿ ಇರೋದು ಮನೆಗೆ. ಬಟ್ ಏನೋ ಒಂಥರ ಬೇಜಾರು, ಒಂಥರ ಅಲ್ಲ ಫುಲ್ ಬೇಜಾರು. ಇವರೇ ನೋಡಿ ನಮ್ಮ ಮಾವ, ನಮ್ಮ ಹಸ್ಬೆಂಡ್ ಅವರ ಅಪ್ಪ. ನನ್ನ ಮಗನ್ ಮಾತಾಡಿಸ್ತಾ ಇದ್ರು. ಚೋಟು ಬೇರೆ ಅಲ್ಲೇ ಕೂತಿದ್ನಲ್ಲ, ಸೊ ಹಂಗಾಗಿ. ಆಮೇಲೆ ನೋಡಿ ನನ್ನ ಮಗಳು ಹೆಂಗ್ ಸೈಲೆಂಟಾಗಿ ಹೋಗಿ ಕೂತಿದ್ದಾಳೆ. ಅಪ್ಪನ ಮನೆ ಅಂದ್ರೆ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಅವಳಿಗೆ. ಹೆಣ್ಮಕ್ಳೇ ಹಂಗಲ್ವಾ, ಅವ್ರ ಅಪ್ಪನ ಮನೆ ಅಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ. ಅಂಡ್ ನಮ್ ಚೋಟುನ ಮಾತಾಡ್ಸಲ್ಲ ಫಸ್ಟು ಅಂತ ಹೇಳಿ ಅವನು ಕೋಪ ನೋಡಿ. ಫಸ್ಟ್ ಮಾತಾಡ್ಸ್ಬೇಕು ಅವನ್ನ, ಯಾಕೆ ಮಾತಾಡ್ಸಿಲ್ಲ ಅಂದ್ರೆ ಅವ್ನು ನೋಡ್ತಾ ಇರ್ತಾನೆ.
ಫೈನಲಿ ಬಂದ್ವಿ. ಇವಾಗ ಚಿನ್ನಿ ಊಟ ಮಾಡ್ತಾ ಇದ್ದಾಳೆ, ನಾನು ಸಹ ಊಟ ಮಾಡ್ತೀನಿ.
ಎಲ್ಲ ತಗೋಬೇಕು.
ತಗೋ ಚಿನ್ನಿ ಸ್ಪೂನು.
ಅಲ್ಲಿ ಅಣ್ಣಮ್ಮ ಬಂದಿತ್ತು, ಹೋಯ್ತು.
ಹೋದಾ?
ಹ್ಞೂ, ಅದೇ ಹಿಂಗ್ ಬಂದೋಯ್ತು. ರಾತ್ರಿಗೆ ಇನ್ನೊಂದು ರೋಡ್ ಅದೇ ಕಳ್ಸಕ್ ಬರ್ತಾರಲ್ಲ.
ನಾನು ರಾತ್ರಿಗೇನೋ ಅನ್ಕೊಂಡೆ.
ಇಲ್ಲ, ಈಗ ಅದೇ ಆವಾಗಲೇ ಹಂಗ್ ಬಂದು ಹೋಯ್ತು. ಬರುತ್ತೆ ರಾತ್ರಿ ಹೋಗೋ ಹಿಂಗ್ ಬರುತ್ತೆ. ಮೇನ್ ರೋಡಲ್ಲಿ
ಪಪ್ಪಿ ಜೊತೆ ಡ್ಯಾನ್ಸ್ ಆಡ್ಬೇಕಂತೆ ಅವಳು.
ಏನಮ್ಮ?
ಪಪ್ಪಿ ಜೊತೆ ಡ್ಯಾನ್ಸ್ ಆಡ್ಬೇಕಂತೆ.
ಪಪ್ಪಿ ಜೊತೆ ಡ್ಯಾನ್ಸು. ಪಪ್ಪಿ ಎಲ್ಲಿ ಬರ್ತಾಳಮ್ಮ? ಪಪ್ಪಿ ಎಲ್ಲಿ ಸಿಗ್ತಾಳಮ್ಮ ನಿಮ್ಗ?
ಲಂಚಿಗೆ ನನ್ನ ಮಗನಿಗೆ ಈ ರೀತಿ ಕೊಡ್ತೀನಿ ನಾನು. ಸ್ವಲ್ಪ ಅಕ್ಕಿ, ಬೇಳೆ, ಕ್ಯಾರೆಟ್ ಹಾಕಿ 4ರಿಂದ 5 ಸಲ ಕೂಗಿಸಿ ಅದಾದ್ಮೇಲೆ ಸ್ಮ್ಯಾಶ್ ಮಾಡ್ತೀನಿ. ಸೊಸೈಟಿ ಅಕ್ಕಿ ಆದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಮಾಮೂಲಿ ಅಕ್ಕಿ ಆದರೆ ಒಂದು 5ರಿಂದ 6 ಸಲಿನಾರ ಕೂಗಿಸ್ಬೇಕು. ಯಾಕಂದರೆ ಮಕ್ಕಳಿಗೆ ತಿನ್ನೋಕ್ಕಾಗಲ್ಲ, ನುಂಗಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ನೀಟಾಗಿ ಸ್ಮ್ಯಾಶ್ ಮಾಡಿದ್ರೆ ತುಂಬ ಒಳ್ಳೇದಿದು.
ನಡೀತೀನಿ, ಅಲ್ಲಿ ನೋಡೋಣ. ಗುಂಡಂಗೆ ಯಾವ್ದಾರ ಅಂಗಡೀಲಿ ನೋಡೋಣ ಹೋಗ.
ನನ್ನ ಮಗನಿಗೆ ಎಸ್ಪೆಷಲಿ ಬಟ್ಟೆ ತಗೊಳ್ಳೋಣ ಅಂತ ಹೇಳಿ ಅಂಗಡಿಗೆ ಹೋದ್ವಿ, ನಾನು, ನಮ್ಮ ಅತ್ತೆ, ನನ್ನ ಮಕ್ಳಿಬ್ರು. ಸೊ ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾವು ಯಾವ ತರ ಬಟ್ಟೆ ಚೂಸ್ ಮಾಡ್ತಾ ಇದೀವಿ ಅಂತ ಹೇಳಿ. ಮಕ್ಳು ಬಟ್ಟೆ ಅಂತಂದ್ರೆ ನೋಡಿ ಸಿಕ್ಕಾಪಟ್ಟೆ ಚಾಯ್ಸಸ್ ಇರುತ್ತೆ. ದೊಡ್ಡವ್ರದೇನೆ ಕಮ್ಮಿ ಅನ್ಸ್ಬಿಡುತ್ತೆ ನನಗೆ.
ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ ತಗೋಬೇಕು ಅವನಿಗೆ. ಹ್ಞೂ, ಹಾಂ, ಇದೆ. ಹಾಂ, ಇದೇ ನಾವು ಹುಡುಕ್ತಾ ಇದ್ದಿದ್ದು.
ಅದನ್ನೇ ನಾನು ಅವಾಗ್ಲಿಂದ ನಾನು ಇದ್ ಮಾಡ್ತಾ
ವೈಟ್ ವೈಟ್ ಅಂತ.
ಹಾಂ, ಅದು ತುಂಬ ಚೆನ್ನಾಗಿರುತ್ತೆ ನೋಡಿ. ಅದಕ್ಕಿಂತ ದೊಡ್ಡದು ಕೊಟ್ಟರೆ ಅಸಹ್ಯ ಕಾಣಿಸ್ತಾರೆ ಆಮೇಲೆ.
ಇನ್ನ ದೊಡ್ಡದು ಅಂದ್ರೆ ಎಷ್ಟು ಎಷ್ಟು ಇರುತ್ತಾವ? ಹ್ಮ್.
ಅಲ್ಲ, ಇದು ನೀರ್ಗೆ ಹಾಕಿದ್ರೆ ಏನಾದರೂ ಇದಾಗುತ್ತೆ ಅಂತ.
ಸಿಂಕ್ ಆಗಲ್ಲ. ನೀರಿಗೆ ಹಾಕಿದ್ರೆ ನೀವು ಸಿಂಕ್ ಆಗುತ್ತೆ ತಾನೆ, ಅದು ಆಗಲ್ಲ.
ಹ್ಞೂ,
ಇದು ಸಿಂಕ್ ಮಾಡಿ ನೀವು ಹೊಲಿತಾರೆ ಕಾಟನ್ ಬಟ್ಟೆ.
ಚೆನ್ನಾಗೈತೆ ಪ್ಯಾಂಟ್. ಅಲ್ಲ, ಅದು ಇದು ಕಚ್ಚೆ. ಸರಿ ಕೊಡಿ ಇದೆ.
ಅದು ಕಚ್ಚೆ, ಇದು ಪ್ಯಾಂಟ್. ಪ್ಯಾಂಟು ತೋರಿಸಿ.
ಹ್ಞೂ, ಡಿಸೈನ್ ಇದು ಒಂದೇನಾ?
ಹಿಂಗೆ.
ಡಿಸೈನ್ ಇದು ಒಂದೇನಾ ಅಂದೆ.
ಹಾಂ, ಒಂದೇ ಡಿಸೈನ್, ಒಂದೇ ಒಂದೇ
ಫ್ರಂಟ್ ಡಿಸೈನು.
ಕೆಳಗಡೆ ಇಳಿತೈತ್ ನೋಡಮ್ಮ.
ನೋಡಿ. ಇದು ಇದ್ರದ್ದು ಮೇಡಮ್ ಅವರ, ಇದು ಇದ್ರದ್ದು, ಇದು ಇದ್ರದ್ದು, ಈ ಥರ ಸೆಟ್.
ಹಾಂ, ಗೊತ್ತಾಯ್ತು. ಹ್ಞೂ, ಇದಿಲ್ವಾ ಅದಕ್ಕೆ ಶಾಲ್ ಇದು ಟವಲ್?
ಹಾಂ, ಸಾರಿ ಸರಿ, ಮಕ್ಕಳಿಗೆಲ್ಲ.
ಇದಿರ್ಲಿ ಇದಿರ್ಲಿ.
ಇದೇನಾ?
ಹಾಂ, ಇದಿರ್ಲಿ.
ಬೇರೆ ಏನೂ ಇಲ್ಲ.
ಎಷ್ಟಿದು? ನಾನು ಪಪ್ಪು ಇಲ್ಲೇ ಬರ್ತಾ ಇದ್ದಿದ್ದು ತಿನ್ನೋಕ್ಕೆ, ಅವ್ರು ಕರ್ಕೊಬರೋರು ಇಲ್ಲಿ. ತಿನ್ನಿ. ಪಾನಿಪುರಿನ ಮಸಾಲೆ ಪುರಿನ ನಿಂಗೆ? ಆ ಏನು ಮಸಾಲೆ ಪುರಿ ಇದು? ಮಮ್ಮಗೆ ಜಾಣ ಮರಿ, ಮಮ್ಮಾಗೆಲ್ಲ ತಿನ್ಸುತ್ತೆ ಅಲ್ಲಮ್ಮ.
ಟೊಮೊಟೊ ಟೊಮೊಟೊ ಟೊಮೊಟೊ.
ನೋಡಿ, ಇಂಥ ಮಗಳು ಯಾರೋ ಸಿಗ್ತಾರ ಅಲ್ಲಮ್ಮ. ನನಗೂ ತಿನ್ಸಿ ನನ್ನ ಮಗಳು ತಿಂತಾ ಇದ್ದಾಳೆ. ಜಾಣ ನನ್ನ ಮಗಳು. ಖಾರ ಏನಿಲ್ಲಮ್ಮ.
ಖಾರ ಏನು ಬೇಡ ಅದು. ಸಮೋಸ. ಅಲ್ಲೇ ಐತಲ್ಲ ಮೇಲೆ. ಚಾಕ್ಲೇಟ್ ಬೇಡ ಬೇಡ ಅಂದ್ರೂ ತಿನ್ನು.
ಸೊ ನನ್ನ ಮಗ ಯಾವ ರೀತಿ ಇರ್ಬೋದು ಅಂತ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇದೆ ಅಲ್ವಾ? ಸೊ ಹಾಗಾಗಿ ಇದೊಂದು ಫೋಟೋ ಹಾಕ್ತಾ ಇದ್ದೀನಿ. ಇದು ನನ್ನ ಹಸ್ಬೆಂಡಿನ ಚಿಕ್ಕ ವಯಸ್ಸಿನ ಫೋಟೋ. ಸಿಮಿಲಾರಿಟಿ ಈ ರೀತಿ ಇದ್ದಾನೆ ನನ್ನ ಮಗ. ಸೊ ನಾನು ಅಪ್ಲೋಡ್ ಮಾಡೋವರೆಗೂ, ಫೇಸ್ ರಿವೀಲ್ ಮಾಡೋವರೆಗೂ ಸಿಮಿಲಾರಿಟೀಸ್ ಅಂತ ಅನ್ಕೊಳ್ಳಿ ಈ ರೀತಿ ಅಂತ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಾಳೆ ಮನೆ ದೇವ್ರಿಗೆ ಹೋಗ್ಬೇಕು. ನನ್ನ ಮಗನ ಫಸ್ಟ್ ಟೈಮ್ ಮನೆ ದೇವ್ರಿಗೆ ಕರ್ಕೊಂಡು ಹೋಗ್ತಾ ಇದೀವಿ. ಯಾಕೆ, ಏನು ಅಂತ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. Thank you so much. And ಹಾಗೇನೆ ನಮ್ಮ ಕಡೆ ಹೊಸ ಬಟ್ಟೆ ಎಲ್ಲ ಪರ್ಚೇಸ್ ಮಾಡೋದು ಒಂದು ಪದ್ಧತಿ ಇದೆ. ವೈಟ್ ಬಟ್ಟೆನೆ ಹಾಕಬೇಕು ಅಂತ ಹೇಳಿ ಕೆಲವರು ಕಮೆಂಟ್ ಮಾಡ್ಬೋದು, ಏನಕ್ಕೆ ವೈಟ್ ತಗೊಂಡ್ರಿ ಅಂತ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. Thank you for watching.